ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ಇವತ್ತು ನೋಡ್ರಿ, ಒಂದು ಅತಿ ಮುಖ್ಯವಾಗಿ ರೈತರಿಗೆ ಅತಿ ಯೂಸ್ ಆಗಿರುವಂತ ಒಂದು ವಿಡಿಯೋ ಕಾನ್ಸೆಪ್ಟ್ ಬಗ್ಗೆ ಇವತ್ತು ನಾನು ಮಾತಾಡಕ್ ಬಂದೇನ್ರಿ. ಆ ಕಾನ್ಸೆಪ್ಟ್ ಯಾವುದಪ್ಪ ಅಂತಂದ್ರೆ ಬೆಳೆ ವಿಮೆ ಏಕೆ ಮಾಡಿಸಬೇಕು ಎಂ ಎಂಬ ವಿಷಯದ ಮೇಲೆ ಇವತ್ತು ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನ್ರಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಇದ್ರಾಗ ನಿಮಗೆ ಸಂಪೂರ್ಣವಾದ ಮಾಹಿತಿ ದೊರಿತೈತ್ರಿ. ಇದ್ ನೋಡ್ರಿ, ಬೆಳೆ ವಿಮೆ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ ಅಡಿಯಲ್ಲಿ ಬೆಳೆ ವಿಮೆ ತುಂಬಲು ಅವಕಾಶ ಮಾಡಿಕೊಟ್ಟಿರುತ್ತಾರೆ. ಇದರಲ್ಲಿ ನೋಡಿ, ದಾಳಂಬ್ರಿ, ದ್ರಾಕ್ಷಿ, ನಿಂಬೆ, ಆ ಉಳ್ಳಾಗಡ್ಡಿ, ಆಮೇಲೆ ಬೆ ಇದು ಮೆಕ್ಕೆಜೋಳ, ಇನ್ನೂ ಶೇಂಗಾ, ಹಲವಾರು ಬೆಳೆಗಳಿವೆ. ಎಲ್ಲ ಬೆಳೆಗಳ ಹೆಸರಂತರೂ ಇವಾಗ ನನಗೆ ಹೇಳಕ್ಕಾಗಲ್ಲ, ಆದ್ರಿಂದ ಕೆಲವು ಬೆಳೆಗಳ ಬಗ್ಗೆ ಮಾತ್ರ ಹೇಳಿದ್ದೀನಿ. ಇನ್ನೂ ಹಲವಾರು ಬೆಳೆಗಳಿವೆ. ಯಾವ್ಯಾವ ಜಿಲ್ಲೆಯವರು ಯಾವ್ಯಾವ ಬೆಳೆಗೆ ಇನ್ಶೂರೆನ್ಸ್ ಕಟ್ಟಬಹುದು ಎಂಬುದನ್ನು ಕೂಡ ನಾನು ಮುಂದೆ ಹೇಳ್ತೀನಿ ರೀ. ಆ ಯಾವ್ಯಾವ ಜಿಲ್ಲೆಯವರಿಗೆ ಯಾವ ಇನ್ಶೂರೆನ್ಸ್ ಕಂಪ್ನಿ ಸಂಬಂಧಪಡತ್ತೆ ಎಂಬುದರ ಬಗ್ಗೆನೂ ಹೇಳ್ತೀನಿ ರೀ. ಮತ್ತು ಬೆಳೆ ವಿಮೆ ಯಾಕೆ ಮಾಡಿಸ್ಬೇಕು ಎಂಬುದ್ರ ಬಗ್ಗೆನೂ ಹೇಳ್ತೀನಿ ರೀ. ಬೆಳೆ ವಿಮೆ ಇದು ಆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ರು ಸೇರಿಕೊಂಡು ಮಾಡಿರುವಂತ ಒಂದು ವಿಮೆಯಾಗಿದೆ. ಇದು ಬೆಳೆಗಳಿಗೆ ಸಂಬಂಧಪಟ್ಟಿರುವಂತಹ ಒಂದು ವಿಮೆ. ಆ ಬೆಳೆ ನೋಡಿ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಅಂದ್ರೆ, ಅತಿವೃಷ್ಟಿ ಅಂದ್ರೆ ಅತಿ ಮಳೆಯಾಗಿ ಮತ್ತು ಅನಾವೃಷ್ಟಿ ಅಂತಂದ್ರೆ ಬರಗಾಲ ಬಿದ್ದು ಬೆಳೆ ಹಾನಿಯಾಗಿ. ಅತಿವೃಷ್ಟಿ ಅಥವಾ ಅನಾವೃಷ್ಟಿ ಎರಡರಿಂದಲೂ ಕೂಡ ಬೆಳೆ ಹಾನಿಯಾದಾಗ ನಮ್ಗೆ ಏನ್ ಮಾಡ್ಬೇಕಂತಂದ್ರೆ ನಮ್ಮ ರೈತರ ನೆರವಿಗೆ ಬರುವಂತದ್ದು ಬೆಳೆ ವಿಮೆ. ಈ ಬೆಳೆ ವಿಮೆಯಿಂದ ನಾವು ಬೆಳೆ ವಿಮೆ ಏನಾದ್ರೂ ನಾವು ಕಟ್ಟಿದ್ರೆ, ಬೆಳೆ ಇನ್ಶೂರೆನ್ಸ್ ಅಂತ ಹೇಳ್ತೀವಿ, ಇದು ಇನ್ಶೂರೆನ್ಸ್ ಏನಾದ್ರೂ ಕಟ್ಟಿದ್ರೆ ಅವಾಗ ಇದು ಈ ರೀತಿ ಹಾನಿ ಆದ್ರೆ ನಮ್ಗೆ ಹಣ ಬರುವ ಸಾಧ್ಯತೆ ಇರತ್ತೆ. ನಮ್ ಬೆಳೆ ಪರಿಹಾರ ಅಂತ ಬರತ್ತೆ. ಅದು ನೋಡಿ, ಅತಿವೃಷ್ಟಿ ಅಂದ್ರೆ ಬರಗಾಲ ಬಿತ್ತಂದ್ರೆ ಬೆಳೆ ಪರಿಹಾರ ಅಂತ ಕೊಡ್ತಾರೆ. ಅದು ನೋಡ್ರಿ, ಯಾವುದೇ ಇನ್ಶೂರೆನ್ಸ್ ಕಟ್ಟುವಂಗಿಲ್ಲ, ಡೈರೆಕ್ಟ್ ಸರ್ಕಾರ ಆದೇಶದ ಮೇಲೆ ಪರಿಹಾರ ಕೊಡ್ತಾರೆ. ಆ, ಇದು ಪರಿಹಾರ ಅಲ್ಲ, ಇದು ಬೆಳೆ ವಿಮೆ ತುಂಬಿದ್ರೆ ಮಾತ್ರ ಬರುವಂತದ್ದು. ಆ ಪರಿಹಾರ ಬರುತ್ತೆ, ಪ್ಲಸ್ ಬೆಳೆ ವಿಮೆ ನಾವು ತುಂಬಿದ್ರೆ ಎರಡು ಕೂಡ ನಾವು ಪಡೆದುಕೊಳ್ಳುವಂತದಿರುತ್ತೆ. ಇದು ನೋಡಿ, ಆ ಪ್ರತಿಯೊಂದು ಬೆಳೆಗೆ ಇವಾಗ ಬೆಳೆ ಹಾನಿ ಆತಂದ್ರೆ ಇದು ಬರುವಂತದ್ದು ಬೆಳೆ ವಿಮೆಯಿಂದ ನಮ್ಗೆ ಹಣ ಬರುತ್ತೆ. ಆದ್ರಿಂದ ನಾವು ಬೆಳೆ ವಿಮೆ ಮಾಡಿಸ್ಬೇಕಾಗತ್ತೆ. ಇದು ಬೆಳೆ ವಿಮೆಗೆ ಕೊನೆಯ ದಿನಾಂಕಗಳು ಯಾವ ಯಾವಾಗಿದೆ, ಆ ಮತ್ತು ಜಿಲ್ಲಾವಾರು ಯಾವೆಲ್ಲ ಬೆಳೆಗಳಿಗೆ ನಾವು ಇನ್ಶೂರೆನ್ಸ್ ತುಂಬಬಹುದು ಎಂಬುದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಬೆಳೆ ವಿಮೆ ನೋಡ್ರಿ, ಇದು ರೈತರು ಇದನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡಿಸ್ಕೋರಿ. ಇದರ ಕೊನೆಯ ದಿನಾಂಕಗಳು ನೋಡ್ರಿ, ಆ, ಜುಲೈ ಹದಿನೈದು, ಜುಲೈ ಮೂವತ್ತೊಂದು ಮತ್ತು ಆಗಸ್ಟ್ ಹದಿನಾರರವರೆಗೆ ಬೆಳೆಗಳ ಆಧಾರದ ಮೇಲೆ ಕೊನೆಯ ದಿನಾಂಕಗಳಾಗಿರುತ್ತವೆ. ಈ ದಿನಾಂಕದೊಳಗಾಗಿ ಎಲ್ಲ ರೈತರು ಬೆಳೆ ವಿಮೆ ಮಾಡಿಸ್ರಿ. ಯಾವ ಆಧಾರದ ಮೇಲೆ ಬೆಳೆ ವಿಮೆ ನಮ್ಗ ಜಮಾ ಮಾಡ್ತಾರೆ ಎಂಬುದನ್ನ ಸಂಪೂರ್ಣವಾಗಿ ಮುಂದೆ ಈ ವಿಡಿಯೋದಾಗ ಹೇಳ್ತೀನಿ ರೀ. ವಿಡಿಯೋ ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಸಂಪೂರ್ಣವಾದ ಮಾಹಿತಿ ನಿಮಗೆ ದೊರೀತೈತ್ರಿ. ರೈತ ಬಾಂಧವರೇ, ಇವತ್ತು ನಾನು ನಿಮಗೆ ಮಾಹಿತಿ ಕೊಡಲು ಇಚ್ಛಿಸಿರುವಂಥ ವಿಷಯ ಯಾವುದಂತಂದರೆ ಬೆಳೆ ವಿಮೆ ಏಕೆ ಕಟ್ಟಬೇಕು, ಈ ವಿಷಯದ ಬಗ್ಗೆ ಇವತ್ತು ನಾನು ನಿಮಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಬೆಳೆ ವಿಮೆ ನೋಡಿ, ಇದು ಒಂದು ಬೆಳೆಗಳಿಗೆ ಸಂಬಂಧಪಟ್ಟಿರುವಂತಹ ಇದು ಒಂದು ವಿಮೆಯಾಗಿದೆ. ನಾನು ಹಿಂದೆ ಹೇಳಿದ್ದೀನಿ, ಎಲ್ಲ ಬೆಳೆಗಳ ಹೆಸರು ಹೇಳೋಕ್ಕಾಗಲ್ಲ ಅಂತ. ಇದರಲ್ಲಿ ಆಯಾ ಜಿಲ್ಲಾವಾರು ಬೆಳೆಗಳನ್ನು ಇದರಲ್ಲಿ ಆಯ್ಕೆ ಮಾಡಿದ್ದಾರೆ. ಆ ಆಯ್ಕೆ ಮಾಡಿರುವಂಥ ಬೆಳೆಗಳಿಗೆ ನಾವು ವಿಮೆಯನ್ನು ಕಟ್ಟಬಹುದು. ಇವಾಗ ಬೆಳೆ ವಿಮೆ ಹೇಗೆ ಕಟ್ಟಬೇಕು ಅಂತಂದರೆ, ಬೆಳೆ ವಿಮೆ ನೋಡಿ, ಇದು ನಮ್ಮ ಹೊಲದಲ್ಲಿ ಹಾಕಿರುವಂಥ ಬೆಳೆ ಅತಿವೃಷ್ಟಿಯಿಂದ ಏನಾದರೂ ಅತಿ ಜಾಸ್ತಿ ಮಳೆಯಾಗಿ ಇವಾಗ ಬೆಳೆ ಏನಾದರೂ ಹಾನಿ ಆದರೆ ನಮಗೆ ಸರ್ಕಾರ ಬಹಳ ಆದರೆ ಬೆಳೆ ಪರಿಹಾರ ಕೊಡ್ತಾರೆ. ಅದು ಎಕರೆವಾರು ಬಹಳ ಏನು ಕೊಡಲ್ಲ ಹಣ, ಸ್ವಲ್ಪ ಸ್ವಲ್ಪ ಹಣ ಕೊಟ್ಬಿಟ್ಟು ನಮ್ಮನ್ನು ಬಗೆಹರಿಸ್ಬಿಡ್ತಾರೆ. ಆದರೆ ಬೆಳೆ ವಿಮೆಯಲ್ಲಿ ನಾವು ದುಪ್ಪಟ್ಟು ಹಣನ ಪಡ್ಕೋಬಹುದು. ಯಾಕಪ್ಪ ಅಂತಂದರೆ ಬೆಳೆಗೆ ನಾವು ಇನ್ಶೂರೆನ್ಸ್ ಮಾಡಿಸಿರ್ತೀವಿ. ಇವಾಗ ನೋಡಿ, ವಾಹನ ವಿಮೆ ಅಂತ ಮಾಡಿಸಿರ್ತೀವಿ. ವಾಹನ ಏನಾದರೂ ಅಪಘಾತಕ್ಕೆ ಈಡಾದಾಗ, ಯಾವ್ದಾದ್ರು ಗಾಡಿ ವಾಹನಕ್ಕೆ ಏನಾದರೂ ಧಕ್ಕೆ ಉಂಟಾಗಲಿ ಅಥವಾ ವಾಹನದ ಮೇಲೆ ಇರುವಂತಹ ಚಾಲಕನಿಗೆ ಧಕ್ಕೆ ಉಂಟಾದಾಗ ಅವಾಗ ಕೂಡ ವಿಮೆ ಕ್ಲೈಮ್ ಆಗುತ್ತೆ. ಹಾಗೆ ನಮ್ಮ ಬೆಳೆಗೆ ಏನಾದರೂ ಹಾನಿ ಆದರೆ ನಮಗೆ ಬೆಳೆ ವಿಮೆ ಕೂಡ ಕ್ಲೈಮ್ ಆಗುತ್ತೆ. ಆದ್ರಿಂದ ಬೆಳೆ ವಿಮೆ ನಾವು ತುಂಬಬೇಕು. ಮತ್ತು ಅನಾವೃಷ್ಟಿ, ಇವಾಗ ಮಳೆ ಬರದೆ ನಮ್ಮ ಬೆಳೆ ಏನಾದರೂ ನಾಶ ಆಯಿತು, ಬರಗಾಲ ಬಿದ್ದು ಏನಾದರೂ ನಾಶ ಆದರೂ ಅದಕ್ಕೂ ಕೂಡ ಸರ್ಕಾರ ಪರಿಹಾರ ಕೊಡುತ್ತೆ. ಆದರೆ ಅದರಲ್ಲೂ ಕೂಡ ನಾವು ದುಪ್ಪಟ್ಟು ಹಣ ಪಡ್ಕೋಬಹುದಲ್ಲ ಬೆಳೆ ವಿಮೆ ಮಾಡಿ. ಆ ಉದ್ದೇಶದಿಂದಲೂ ಕೂಡ ನಾವು ಬೆಳೆ ವಿಮೆನ ಕಟ್ಟಬೇಕು. ಇನ್ನೊಂದು ವಿಚಾರ, ನಾನು ಇವಾಗ ಮಾಡ್ತಿರುವಂಥ ಒಂದು ಪ್ರಶ್ನೆ ಯಾವುದಪ್ಪ ಅಂತಂದರೆ, ಬೆಳೆ ವಿಮೆಯಲ್ಲಿ ರೈತರು ಲಾಭ ಗಳಿಸಬಹುದಾ ಅಂತ ಇವತ್ತು ನಾನು ಹೇಳ್ತಾ ಇದ್ದೀನಿ. ಹೌದು ರೈತ ಬಾಂಧವರೇ, ಬೆಳೆ ವಿಮೆಯಲ್ಲಿ ನಾವು ರೈತರು ಖಂಡಿತವಾಗಿ ನಾವು ಇದರಲ್ಲಿ ಲಾಭ ಗಳಿಸ್ಬೋದು. ಇದರಲ್ಲಿ ಲಾಭ ಗಳಿಸ್ಕೊಳ್ಳೋದು ಹೇಗೆ? ಇದರಲ್ಲಿ ರೈತರು ನಷ್ಟ ಕೂಡ ಮಾಡ್ಕೊಳ್ತಾ ಇದ್ದಾರೆ. ರೈತರು ನಷ್ಟ ಏಕೆ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಲಾಭ ಗಳಿಸ್ಕೊಳ್ಳೋದು ಹೇಗೆ ಅಂತ ಇವಾಗ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಆ ರೈತರು ಬೆಳೆ ವಿಮೆಯಲ್ಲಿ ನಷ್ಟ ಅನುಭವಿಸುತ್ತಿರುವುದು ಹೇಗೆ ಅಂತ ಹೇಳಿದ್ರೆ, ಇವಾಗ ಪ್ರೆಸೆಂಟಲ್ಲಿ ಉದಾಹರಣೆಗೆ ಒಬ್ಬ ರೈತ ಬೆಳೆ ವಿಮೆನ ಕಟ್ತಾನೆ. ಅಂದ್ರೆ ಸೊ ಒಂದು ಉದಾಹರಣೆ ಹೇಳ್ತೀನಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮುಂಗಾರು ಹಂಗಾಮಿನಲ್ಲಿ ಒಬ್ಬ ರೈತ ಈ ವರ್ಷ ಬೆಳೆ ವಿಮೆನ ಕಟ್ತಾನೆ. ಆ ಕಟ್ತಾನೆ ಆದ್ರೆ ಆ ಈ ವರ್ಷ ಬೆಳೆ ಹಾನಿ ಆಗಲ್ಲ, ಬೆಳೆ ಕರೆಕ್ಟಾಗಿ ಬರುತ್ತೆ, ಒಳ್ಳೆ ಇಳುವರಿ ಕೂಡ ಬರುತ್ತೆ, ಒಳ್ಳೆ ಫಸಲು ಕೂಡ ಬರುತ್ತೆ, ಬೆಳೆ ಹಾನಿ ಆಗಲ್ಲ.
ಮುಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತಿರ್ಗಾ ಆ, ಆ ರೈತ ಬೆಳೆ ವಿಮೆನ ಕಟ್ಟೋದು ನಿಲ್ಲಿಸ್ಬಿಡ್ತಾನೆ. ಯಾಕೆ ನಿಲ್ಲಿಸ್ತಾನೆ ಅಂತಂದ್ರೆ, ನೋಡಿ, ನಾನು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಹೋದ ವರ್ಷ ನಾನು ಬೆಳೆ ವಿಮೆನ ಕಟ್ಟಿದ್ದೆ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು, ಹೋದ ವರ್ಷ ನನಗೆ ಬೆಳೆ ವಿಮೆ ಜಮೆ ಆಗಿಲ್ಲ, ಸುಮ್ ಸುಮ್ನೆ ಯಾಕೆ ಬೆಳೆ ವಿಮೆನ ಕಟ್ಟಿ ಹಣನ ಲಾಸ್ ಮಾಡ್ಕೊಳ್ಳೋದು ಅಂತ ರೈತ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬೆಳೆ ವಿಮೆನ ಕಟ್ಟೋದನ್ನ ನಿಲ್ಲಿಸ್ಬಿಡ್ತಾನೆ. ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಆ ಸಮಯದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದ ಬೆಳೆ ವಿಮೆ ಹಣ ಜಮೆ ಆಗ್ಬಿಡುತ್ತೆ. ಆ ಸಮಯದಲ್ಲಿ ಆ ರೈತ ಬೆಳೆ ವಿಮೆನ ಕಟ್ಟಿರಂಗಿಲ್ಲ, ಆದ್ರಿಂದ ನಷ್ಟ ಅನುಭವಿಸ್ತಾನೆ, ತುಂಬಾನೇ ಸಂಕೋಚ ಪಡ್ತಾನೆ. ಯಾಕಪ್ಪ ನಾನು ಬೆಳೆ ವಿಮೆನ ಕಟ್ಟಲಿಲ್ಲ, ಹೋದ ವರ್ಷ ನಾನು ಬೆಳೆ ವಿಮೆ ಕಟ್ಟಿದ್ದೆ, ಆ ಹಣನೂ ಬರಲಿಲ್ಲ ಅಂತ ನಾನು ಬೆಳೆ ವಿಮೆ ಕಟ್ಟೋದನ್ನ ನಿಲ್ಲಿಸ್ಬಿಟ್ನಲ್ಲ ಅಂತ ಅಂದ್ಕೊಂಡು ಆ ರೈತ ಮರ್ಗೋಕೆ ಶುರು ಮಾಡ್ತಾನ್ರಿ. ಹಂಗೆ ಯಾರು ಕೂಡ ಯಾವ ರೈತರು ಕೂಡ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಖಂಡಿತ ಇವಾಗ ಒಂದು ಹತ್ತು ಎಕರೆ ಹೊಲ ಇದೆ ಅಂತ ತಿಳ್ಕೊಳ್ಳಿ. ಹತ್ತು ಎಕರೆ ಹೊಲದಲ್ಲಿ ನಿಮ್ಗೆ ಐದು ಎಕರೆದು ಬೆಳೆ ವಿಮೆ ಕಟ್ಟೋದು ಅಷ್ಟೇ ಕ್ಯಾಪಾಸಿಟಿ ನಿಮ್ಮ ಹತ್ರ ಇದ್ರೆ ಐದು ಎಕರೆದ ಕಟ್ಕೊಳ್ಳಿ ಕಟ್ಕೊಳ್ತಾ ಹೋಗಿ ಕಂಟಿನ್ಯೂಸ್ ಆಗಿ ನೀವು ಬೆಳೆ ವಿಮೆನ ಕಟ್ತಾ ಹೋಗಿ, ಇದರಲ್ಲಿ ಬೆಳೆ ವಿಮೆಯ ಲಾಭವನ್ನು ನೀವು ಪಡ್ಕೋಬಹುದು. ಒಂದ್ ವರ್ಷ ಕಟ್ಟೋದು, ಒಂದ್ ವರ್ಷ ನಿಲ್ಸೋದು, ಈ ತರ ಮಾಡಕ್ ಹೋಗ್ಬೇಡಿ. ಕಂಟಿನ್ಯೂಸ್ ಆಗಿ ನೀವು ಬೆಳೆ ವಿಮೆನ ಕಟ್ತಾ ಹೋಗಿ. ಈ ವರ್ಷ ಇಲ್ಲ ಅಂದ್ರೆ ಮುಂದಿನ ವರ್ಷ ನಿಮ್ಗೆ ಬೆಳೆ ವಿಮೆ ಹಣ ಗ್ಯಾರಂಟಿ ಜಮೆ ಆಗೇ ಆಗುತ್ತೆ. ಈ ಬೆಳೆ ವಿಮೆಯಲ್ಲಿ ನಾನು ಕೂಡ ತುಂಬಾನೇ ಲಾಭ ಪಡ್ಕೊಂಡಿದ್ದೀನಿ. ಆದ್ರಿಂದ ರೈತರಿಗೆ ನಿಮ್ಗೂ ಕೂಡ ನಾನು ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ರೈತರಿಗೆ ಮಾಹಿತಿ ಕೊಡೋಣ ಅಂತ ನಾನು ಕೊಡ್ತಾ ಇದ್ದೀನಿ. ನಾನೊಬ್ಬ ಸಾಮಾನ್ಯ ರೈತ, ನಾನು ಯಾವುದೇ ಆ ಇದು ಪ್ರಮೋಷನ್ ಆ್ಯಪ್ಗಳ ಬಗ್ಗೆ ಪ್ರಮೋಷನ್ ಮಾಡುವಂತ ರೈತ ಅಲ್ಲ. ನಾನೊಬ್ಬ ರೈತ. ರೈತ ಹಾಕಿರುವಂತ ಬೆಳೆಗೆ ನಮಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ಇವತ್ತು ಕೊಡ್ತಾ ಇದ್ದೀನಿ ರೀ. ಈ ರೀತಿ ಬೆಳೆ ವಿಮೆಯಲ್ಲಿ ನಾವು ಲಾಭ ನಷ್ಟ ಈ ರೀತಿ ಅನುಭವಿಸ್ತಾ ಇದ್ದಾರೆ. ಲಾಭ ಪಡ್ಕೊಳ್ಳೋದಂತಂದ್ರೆ ಕಂಟಿನ್ಯೂಸ್ ಆಗಿ ನಾವು ಬೆಳೆ ವಿಮೆನ ಕಟ್ತಾ ಹೋಗೋದು. ಇದು ಬೆಳೆ ವಿಮೆ ಹೆಂಗಂತಂದ್ರೆ ಒಂಥರ ಲ್ಯಾಟ್ರಿ ಇದ್ದಂಗೆ. ಒಂದು ಸಲ ಏನಾದ್ರೂ ಬೆಳೆ ವಿಮೆ ನಮ್ಗೆ ಬಂತಂದ್ರೆ ನಾಲ್ಕರಿಂದ ಐದು ಸಲ ಬೆಳೆ ವಿಮೆ ನಾವು ಕಟ್ಬೋದ್ರಿ, ಅಷ್ಟೊಂದು ಹಣ ಬರುತ್ತೆ. ನೀವು ನೋಡ್ಬಹುದು, ಕೆಲವೊಂದು ರೈತರ ಬ ಹತ್ರನೂ ಕೇಳ್ಕೊಳ್ಳಿ, ನೀವು ಬೆಳೆ ವಿಮೆ ಕಟ್ಟಿಲ್ಲ ಅಂತಂದ್ರೆ ಬೇರೆ ಕಟ್ಟಿರುವಂತ ರೈತರ ಬಗ್ಗೆ ರೈತರ ಬಳಿ ಹೋಗಿ ಸ್ವಲ್ಪ ಮಾಹಿತಿ ಪಡ್ಕೊಳ್ರಿ, ಅವರೇ ನಿಮ್ ಮುಂದೆ ಹೇಳ್ತಾರೆ. ಒಂದ್ ಸಲ ಏನಾದ್ರೂ ಬೆಳೆ ವಿಮೆ ಬಂತಂದ್ರೆ ಅದರಲ್ಲಿ ನಾಲ್ಕರಿಂದ ಐದು ಸಲ ನಾವು ಬೆಳೆ ವಿಮೆನ ಹೊಳ್ಳಿ ಕಟ್ಟುವಷ್ಟು ಹಣ ಬರುತ್ತೆ. ಆ ನಾಲ್ಕರಿಂದ ಐದು ವರ್ಷದಲ್ಲಿ ಇನ್ನೊಂದ್ಸಲ ಅತಿವೃಷ್ಟಿ ಅಥವಾ ಅನಾವೃಷ್ಟಿಯಿಂದ ಬಂದೇ ಬರುತ್ತಲ್ರಿ. ಹಿಂಗಾಗಿ ನಾನು ದ್ರಾಕ್ಷಿ ಬೆಳೆಯುವಂತ ರೈತರಿಗೆ, ದ್ರಾಕ್ಷಿ ಬೆಳೆಯುವಂತ, ದಾಳಿಂಬೆ ಬೆಳೆಯುವಂತ, ನಿಂಬೆ ಬೆಳೆಯುವಂತ ರೈತರಿಗೆ ಇವತ್ತು ಬೆಳೆ ವಿಮೆನ ಕಟ್ರಿ. ಏನಾದ್ರೂ ನಮ್ಮ ಹತ್ರ ಹಣ ಇಲ್ಲ ಅಂತಂದ್ರೆ ಬೇರೆಯವ್ರ ಹತ್ರ ಎಲ್ಲಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬೆಳೆ ವಿಮೆನ ಕಟ್ರಿ ಮತ್ತು ಇದರ ಲಾಭವನ್ನು ಪಡ್ಕೊಳ್ರಿ ಅಂತ ಹೇಳ್ತೀನಿ.
ಇದು ಬೆಳೆ ವಿಮೆ ಲಾಭ ಮತ್ತು ನಷ್ಟದ ಬಗ್ಗೆ ಇವಾಗ ನಿಮಗೆ ಹೇಳಿದೆ. ಈ ರೀತಿ ನೋಡ್ರಿ, ನಾವು ಬೆಳೆ ವಿಮೆಯಲ್ಲಿ ಲಾಭವನ್ನು ಪಡ್ಕೊಳ್ಬಹುದು. ಬೆಳೆ ವಿಮೆಯಲ್ಲಿ ನೋಡಿ, ನಾವು ಪೂರ್ತಿ ಹಣನ ರೈತರೇ ನಾವು ಬೆಳೆ ವಿಮೆಯಲ್ಲಿ ಕಟ್ತಾ ಇಲ್ಲ. ನಮ್ಮ ಪರವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ರೈತರ ಪರವಾಗಿ ನಿಂತುಬಿಟ್ಟು ರೈತರಿಗೆ ಬೆಳೆ ವಿಮೆ ಕಟ್ಟೋಕ್ಕೂ ಕೂಡ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಈ ಎಷ್ಟು ಪ್ರಮಾಣದಲ್ಲಿ ಎಷ್ಟೆಷ್ಟು ಕೊಡ್ತಾ ಇದ್ದಾರೆ ಅಂದ್ರೆ ಜಿಲ್ಲೆಗಳ ವಾರು ಬೆಳೆಗಳ ಆಧಾರದ ಮೇಲೆ ಇಷ್ಟಿಷ್ಟು ಪರ್ಸೆಂಟ್ ಅಂತ ನಿಗದಿಪಡಿಸಿ ಇಷ್ಟು ಪರ್ಸೆಂಟ್ ರೈತರು ತುಂಬ್ಕೋಬೇಕು, ಇಷ್ಟು ಪರ್ಸೆಂಟ್ ರಾಜ್ಯ ಸರ್ಕಾರ ತುಂಬತ್ತೆ, ಇಷ್ಟು ಪರ್ಸೆಂಟು ಕೇಂದ್ರ ಸರ್ಕಾರ ತುಂಬತ್ತೆ ಅಂತ ಒಂದೊಂದು ಬೆಳೆಗಳ ಆಧಾರದ ಮೇಲೆ ಶೇಕಡಾವಾರು ಇಷ್ಟಿಷ್ಟು ಪಾಲ ಅಂತ ಮಾಡಿ ಟೋಟಲ್ ಇನ್ಶೂರೆನ್ಸ್ ಕಂಪ್ನಿಯವರು ಹಣನ ತುಂಬಿಕೊಳ್ತಾ ಇದ್ದಾರೆ. ರೈತರು ಪೂರ್ತಿ ಹಣನ ನಾವು ತುಂಬ್ತಾ ಇಲ್ಲ, ನಮ್ಮ ಪರವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ಹಣನ ತುಂಬ್ತಾ ಇದೆ. ಇದನ್ನು ಕೂಡ ಮುಂದೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಆ ತುಂಬ್ತಾ ಇದ್ದಾರೆ ಎಂಬುದನ್ನು ಕೂಡ ಮುಂದೆ ನಿಮಗೆ ನಾನು ತೋರಿಸ್ತೀನಿ ರೀ. ರೈತ ಬಾಂಧವರೇ, ಯಾವ ಬೆಳೆಗೆ ಎಷ್ಟು ಹಣ ನಾವು ಬೆಳೆ ವಿಮೆ ಕಟ್ಟಬೇಕು ಎಂಬುದನ್ನು ಕ್ಯಾಲ್ಕುಲೇಷನ್ ಮಾಡುವುದು ಹೇಗೆ ಎಂಬುದನ್ನು ಈಗ ನಾನು ತೋರಿಸ್ತೀನಿ ರೀ. ಇದೇ ಈ ಸಂರಕ್ಷಣೆ ಒಂದು ವೆಬ್ಸೈಟ್ನಲ್ಲಿ ಅದು ಹೆಂಗೆ ಕ್ಯಾಲ್ಕುಲೇಷನ್ ಮಾಡೋದು ಎಂಬುದನ್ನು ಈಗ ನಿಮಗೆ ಮುಂದೆ ತೋರಿಸ್ತೀನಿ ನೋಡ್ರಿ, ನೋಡ್ಕೊಳ್ರಿ.
ರೈತ ಬಾಂಧವರೇ, ಬೆಳೆ ವಿಮೆಯ ಸಂಪೂರ್ಣ ಮಾಹಿತಿಯನ್ನು ನಾವು ಗೂಗಲ್ ಬ್ರೌಸರ್ನಲ್ಲಿ ಸಂರಕ್ಷಣೆ ಅಂತ ಟೈಪ್ ಮಾಡಬೇಕು. ಸಂರಕ್ಷಣೆ ಅಂತ ಟೈಪ್ ಮಾಡಿದಾಗ ನೋಡಿ, ಸಂರಕ್ಷಣೆ ಕರ್ನಾಟಕ ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಬೇಕು. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಸಂರಕ್ಷಣೆ online facility for crop insurance, ಇದು ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿ ಉಳ್ಳ ಒಂದು ವೆಬ್ಸೈಟ್ ಆಗಿದೆ. ಈ ವೆಬ್ಸೈಟಲ್ಲಿ ಇಲ್ಲಿ ನೋಡಿ, ವರ್ಷದ ಆಯ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತಿದೆ, ಮತ್ತು ಋತು ಆಯ್ಕೆ ಖಾರಿಫ್ ಅಂತಿದೆ. ಖಾರಿಫ್ ಅಂದರೆ ಮುಂಗಾರು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಮಾಹಿತಿ ಇದರಲ್ಲಿ ಇವಾಗ ನಮಗೆ ಬೇಕಾಗಿದೆ. ಆದ್ದರಿಂದ ಇದು ಯಾವ ಹೀಗೆ ಇದೆ. ಇವಾಗ ಇದರಲ್ಲೇ ಮುಂದೆ ಹೋಗೋಣ. ಮುಂದೆ ಹೋದಾಗ ಇಲ್ಲಿ ನೋಡಿ, ಈ ರೀತಿ ಸಂಪೂರ್ಣ ಮಾಹಿತಿ ಉಳ್ಳ ಸಂರಕ್ಷಣೆ ಅಂತ ಒಂದು ವೆಬ್ಸೈಟ್ ಓಪನ್ ಆಗಿದೆ. ನಮ್ಗೆ ಇವಾಗ ಮಾಹಿತಿ ಬೇಕಾಗಿರೋದು ಯಾವ ಬೆಳೆಗೆ ಎಷ್ಟು ಹಣ ನಾವು ಇನ್ಶೂರೆನ್ಸ್ ಕಟ್ಟಬೇಕು ಎಂಬುದರ ಬಗ್ಗೆ ನಮಗೆ ಮಾಹಿತಿ ಬೇಕಾಗಿದೆ. ಅದನ್ನು ನಾವು ಯಾವ ರೀತಿ ಇವಾಗ ತಿಳ್ಕೊಳ್ಳೋದು ಅಂತಂದರೆ, ಫಾರ್ಮರ್ಸ್ ಕಾರ್ನರಲ್ಲಿ ಪ್ರೀಮಿಯಂ ಕ್ಯಾಲ್ಕುಲೇಟರ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, year, season, district, taluk, hobli, village, crop area, ಏರಿಯಾ ಎ ಇನ್ ಎಕರೆ ಅಂತಿದೆ, ಮತ್ತು ಗುಂಟೆ ಅಂತಿದೆ, ಶೋ ಪ್ರೀಮಿಯಂ ಅಂತಿದೆ. ಇಲ್ಲಿ ಸಂಪೂರ್ಣವಾಗಿ ಎಲ್ಲನೂ ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ, ವಿಲೇಜು, ಮತ್ತು ಯಾವ ಬೆಳೆ, ಎಷ್ಟು ಎಕರೆ, ಎಷ್ಟು ಗುಂಟೆ ಇದೆ ಎಲ್ಲನೂ ಇಲ್ಲಿ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಕೊಂಡು ಶೋ ಪ್ರೀಮಿಯಂ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಶೋ ಆಗುತ್ತೆ. ಉದಾಹರಣೆಗೆ ನಾನು ನಮ್ಮ ಹಳ್ಳಿಯ ನಮ್ಮ ಹಳ್ಳಿಯ ಒಂದು ಡೀಟೇಲ್ ಹಾಕಿ ನಿಮಗೆ ತೋರಿಸ್ತೀನಿ. ನಮ್ಮದು ವಿಜಯಪುರ ಜಿಲ್ಲೆ, ನಮ್ಮದು ತಾಲೂಕು ಬಸವನ ಬಾಗೇವಾಡಿ, ನಮ್ಮದು ಹೋಬಳಿ ಬಸವನ ಬಾಗೇವಾಡಿ, ನಮ್ಮದು ವಿಲೇಜ್ ಬಂದುಬಿಟ್ಟು ಉಪ್ಪಲ್ದೇನೆ ಅಂತ ಬರುತ್ತೆ. ಇಲ್ಲಿ ಕ್ರಾಪ್ ಬರ್ತಾ ಇದೆ ನೋಡಿ, ಕಾಟನ್ ರೇನ್ಫೀಲ್ಡ್ ಅಂದರೆ ಹತ್ತಿ, ಮೈಜ್ ಅಂದರೆ ಮಕ್ ಇದು ಮೆಕ್ಕೆಜೋಳ, ಇನ್ನೂ ಹಲವಾರು ಬೆಳೆಗಳು ಕೂಡ ಇಲ್ಲಿ ಬರ್ತಾ ಇದೆ. ಗ್ರೌಂಡ್ ನಟ್ ಅಂತಿದೆ, ಸನ್ಫ್ಲವರ್ ಅಂತಿದೆ, ಎಲ್ಲ ಬೆಳೆಗಳು ಕೂಡ ಇಲ್ಲಿ ಬರ್ತಾ ಇದೆ. ಇವಾಗ ಯಾವುದಾದ್ರೂ ಒಂದು ಬೆಳೆ ಸೆಲೆಕ್ಟ್ ಮಾಡೋಣ. ಇಲ್ಲಿ ನೋಡಿ, ಆನಿಯನ್ ಇರಿಗೇಟೆಡ್ ಅಂತಿದೆ, ನೀರಾವರಿ ಈರುಳ್ಳಿ ಅಂತಿದೆ ಅಲ್ಲ, ಅದರ ಮೇಲೆ ನಾನು ಇವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ. ನಮಗೆ ಮಾಹಿತಿ ಬೇಕಾಗಿರೋದು ಒಂದು ಎಕರೆದ್ದು, ಆದ್ದರಿಂದ ಒಂದು ಎಕರೆ ಅಂತ ಸೆಲೆಕ್ಟ್ ಮಾಡ್ತೀನಿ. ಆಮೇಲೆ ಮುಂದೆ ಗುಂಟ ಅಂತ ಕೇಳ್ತಾ ಇದೆ, ಇಲ್ಲಿ ಗುಂಟೆ ಕೂಡ ಹಾಕಬೇಕು ಕಡ್ಡಾಯವಾಗಿ, ಆದ್ದರಿಂದ ಜೀರೋ ಗುಂಟ ಅಂತ ಹಾಕ್ತಾ ಇದ್ದೀನಿ. ಜೀರೋ ಗುಂಟ ಅಂತ ಹಾಕಿ ಇವಾಗ ಇಲ್ಲಿ ನೋಡಿ ಶೋ ಪ್ರೀಮಿಯಂ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದಾಗ ಸಮ್ ಇನ್ಶೂರ್ಡ್ ಆರ್ ಎಸ್ ಎಂಬತ್ತು ಸಾವಿರದ ಐದುನೂರು ಪರ್ ಹೆಕ್ಟರ್ ಅಂತಿದೆ. ಎಂಬತ್ತು ಸಾವಿರದ ಐದುನೂರು ಪರ್ ಹೆಕ್ಟರ್ ಅಂದರೆ ಎರಡೂವರೆ ಎಕರೆಗೆ ಎಂಬತ್ತು ಸಾವಿರದ ಐದುನೂರು ರೂಪಾಯಿ ನಮಗೆ ಬರುವ ಸಾಧ್ಯತೆ ಇರುತ್ತೆ. ಇಲ್ಲಿ ನೋಡ್ಬೋದು, ನಮಗೆ ಬೇಕಾಗಿರೋದು ನಮಗೆ ಇವಾಗ ಗುಂಟ ಒಂದು ಎಕರೆ ಜೀರೋ ಗುಂಟೆ ಅಂದರೆ ಒಂದು ಎಕರೆಗೆ ಎಷ್ಟು ಅಮೌಂಟ್ ನಾವು ಕಟ್ಟಬೇಕು ಎಂಬುದನ್ನು ಇಲ್ಲಿ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಟೋಟಲ್ಲು ಸಮ್ ಇನ್ಶೂರ್ಡ್ ಅಂದರೆ ಮೂವತ್ತೆರಡು ಸಾವಿರದ ಐದುನೂರ ಎಪ್ಪತ್ತೆಂಟು ರೂಪಾಯಿ ಒಂದು ಎಕರೆಗೆ ನಮಗೆ ಮರಳಿ ಬರುವಂಥ ಇನ್ಶೂರೆನ್ಸ್ ಹಣ ಇದು. ಇಷ್ಟು ಹಣ ನಮಗೆ ಬರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಬೆಳೆ ಹಾನಿ ಆದಾಗ. ಹಂಡ್ರೆಡ್ ಪರ್ಸೆಂಟ್ ಬೆಳೆ ಹಾನಿ ಆಗಲ್ಲ, ಆದ್ದರಿಂದ ಅಷ್ಟೊಂದು ಹಣ ಬರಲ್ಲ. ಎಷ್ಟು ಪರ್ಸೆಂಟ್ ಹಾನಿ ಆಗುತ್ತೆ ಅಷ್ಟು ಹಣ ಬರುತ್ತೆ. ಆಮೇಲೆ ಇಲ್ಲಿ ನೋಡಿ, ಗ್ರಾಸ್ ಪ್ರೀಮಿಯಂ ಅಂತಿದೆ twenty point eighty five percent, ಇಪ್ಪತ್ತು ಪರ್ಸೆಂಟ್ನ ಇದು ಬೆಳೆ ಇನ್ಶೂರೆನ್ಸ್ ಕಂಪ್ನಿಯವರು ಇಪ್ಪತ್ತು ಪರ್ಸೆಂಟ್ ಹಣನ ಕಟ್ಟಿಸ್ಕೊಳ್ತಾ ಇದ್ದಾರೆ. ಆದರೆ ಮುಂದೆ ನೋಡ್ಬೋದು, ಇಲ್ಲಿ ಫಾರ್ಮರ್ ಶೇರು ಹದಿನಾರು ನೂರ ಇಪ್ಪತ್ತೆಂಟು ರೂಪಾಯಿ ತೊಂಬತ್ತೆರಡು ಪೈಸೆ ಇದೆ. ಹದಿನಾರು ನೂರ ಇಪ್ಪತ್ತೆಂಟು ರೂಪಾಯಿ ತೊಂಬತ್ತೆರಡು ಪೈಸೆ ಒಂದು ಎಕರೆ ಈರುಳ್ಳಿಗೆ ನಾವು ರೈತರು ಕಟ್ಟುವಂಥ ಹಣ. ಉಳಿದ ಹಣ ಇದನ್ನು ಯಾರು ಕಟ್ತಾ ಇದ್ದಾರೆ ಅಂದರೆ ಆರು ಸಾವಿರದ ಏಳ್ನೂರ ಎಂಬತ್ತೆರಡು ರೂಪಾಯಿ ಕಟ್ಟಬೇಕು ಇನ್ಶೂರೆನ್ಸ್ ಕಂಪ್ನಿಯವರಿಗೆ. ಇಲ್ಲಿ ನೋಡಿ, ಉಳಿದ ಹಣನ ಯಾರು ಕಟ್ತಾ ಇದ್ದಾರೆ ಅಂತ ಹೇಳೋದಾದರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, central share seven point nine one ಎರಡು ಸಾವಿರದ ಐದುನೂರ ಎಪ್ಪತ್ತಾರು ಕೇಂದ್ರ ಸರ್ಕಾರದಿಂದ ಕಟ್ತಾ ಇದ್ದಾರೆ. State share seven point nine one ಅಂದರೆ ಎರಡು ಸಾವಿರದ ಐದುನೂರ ಎಪ್ಪತ್ತಾರು ರೂಪಾಯಿ ರಾಜ್ಯ ಸರ್ಕಾರದವರು ಕಟ್ತಾ ಇದ್ದಾರೆ. ನಾನು ಆಗಲೇ ನಿಮಗೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಾವು ಕಟ್ತಿರುವಂಥ ಇನ್ಶೂರೆನ್ಸ್ ಅಮೌಂಟಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ತಮ್ಮ ಶೇರ್ ಮತ್ತು ಸಹಾಯಧನ ಕೊಡ್ತಾ ಕೊಡ್ತಾ ಇದೆ ಅಂತ ಹೇಳಿದ್ನಲ್ಲ, ಅದನ್ನೇ ಇವಾಗ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಪಾಲು ಕೂಡ ನಾವು ಕಟ್ತಿರುವಂಥ ಇನ್ಶೂರೆನ್ಸ್ ಕಂಪನಿಯಲ್ಲಿ ಇದೆ ಅಂತ ನಾವು ಖಚಿತಪಡಿಸ್ಕೊಳ್ಳೋದು ಹೇಗೆ ಅಂತಂದರೆ ಈ ರೀತಿ ನೋಡ್ಕೋಬಹುದು. ನಮ್ಮ ನಾವು ಎಷ್ಟು ಕಟ್ತಾ ಇದ್ದೀವಿ, ರಾಜ್ಯ ಸರ್ಕಾರದವರು ಎಷ್ಟು ಕೊಡ್ತಾ ಇದ್ದಾರೆ ಮತ್ತು ಕೇಂದ್ರ ಸರ್ಕಾರದವರು ಎಷ್ಟು ಕೊಡ್ತಾ ಇದ್ದಾರೆ, ಟೋಟಲ್ ಇನ್ಶೂರೆನ್ಸ್ ಕಂಪ್ನಿಗೆ ಎಷ್ಟು ಹಣ ನಾವು ಕಟ್ತಾ ಇದ್ದೀವಿ ಅನ್ನೋದನ್ನು ಕೂಡ ಈ ರೀತಿ ಚೆಕ್ ಮಾಡ್ಕೊಳ್ಳು. ಇಲ್ಲಿ ಫಾರ್ಮರ್ ಶೇರ್ ಇದೆ ಅಲ್ಲ, ಇಷ್ಟೇ ಹಣ ನಾವು ಕಟ್ಟಬೇಕು. ಬೇಕಾದ ಬೆಳೆನ ನೀವು ಆಯ್ಕೆ ಮಾಡ್ಕೊಳ್ರಿ, ಎಷ್ಟು ಎಕರೆ ಆದರೂ ಇಲ್ಲಿ ಹಾಕ್ಕೊಂಡು ನೀವು ಚೆಕ್ ಮಾಡ್ಕೊಳ್ರಿ. ಆದರೆ ಫಾರ್ಮರ್ ಶೇರಲ್ಲಿ ಎಷ್ಟಿರತ್ತೆ ಅಲ್ಲ ಅಷ್ಟೇ ಹಣ ನಾವು ರೈತರು ಕಟ್ಟಬೇಕಾಗಿರುವಂಥ ಹಣವಾಗಿರುತ್ತೆ. ಈ ರೀತಿ ನಾವು ಪ್ರೀಮಿಯಂನ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದು ನೋಡ್ರಿ.
ರೈತ ಬಾಂಧವರೇ, ಜಿಲ್ಲಾವಾರು ರೈತರು ಯಾವೆಲ್ಲ ಬೆಳೆಗಳಿಗೆ ಬೆಳೆ ವಿಮೆ ತುಂಬಬಹುದು ಎಂಬುದನ್ನು ತಿಳಿದುಕೊಳ್ಳುವುದು ಹೇಗೆ ಎಂಬುದು ಇವಾಗ ನಾನು ಹೇಳ್ತೀನಿ ನೋಡ್ರಿ, ನೋಡ್ಕೊಳ್ರಿ.
ಇದೇ ಸಂರಕ್ಷಣೆ ಆ್ಯಪ್ನ ಫಾರ್ಮರ್ಸ್ ಕಾರ್ನರಲ್ಲಿ crop you can insurance insure ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಕ್ಲಿಕ್ ಮಾಡಿ ಇಲ್ಲಿ ಏನೇನು ಕೇಳ್ತಾ ಇದ್ದಾರೆ, ಡಿಸ್ಟಿಕ್ಕು, ತಾಲೂಕು, ಹೋಬಳಿ, ವಿಲೇಜ್ನ ಹಾಕಬೇಕು. ಇವು ನಾಲ್ಕು ಹಾಕಿದಾಗ ನಿಮಗೆ ಶೋ ಆಗುತ್ತೆ. ಉದಾಹರಣೆಗೆ ನಾನು ಇವಾಗ ಇಲ್ಲಿ ಬಾಗಲಕೋಟೆ ಡಿಸ್ಟಿಕ್ ಹಾಕ್ತಾ ಇದ್ದೀನಿ, ತಾಲೂಕು ಕೂಡ ಬಾಗಲಕೋಟೆ ಹಾಕ್ತಾ ಇದ್ದೀನಿ, ಹೋಬಳಿ ಕೂಡ ಬಾಗಲಕೋಟೆ ಹಾಕ್ತಾ ಇದ್ದೀನಿ, ಇದರಲ್ಲಿ ವಿಲೇಜ್ ಬಂದುಬಿಟ್ಟು ಬಾಗಲಕೋಟೆ ಹಾಕ್ತಾ ಇದ್ದೀನಿ. ಸಪೋಸ್ ಒಂದು ಉದಾಹರಣೆಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಇವಾಗ ಕ್ರಾಪ್ you can insure ಅಂದರೆ ಯಾವ ಬೆಳೆಗೆ ನಾವು ಇನ್ಶೂರೆನ್ಸ್ ಕಟ್ಬೋದು ಅಂತ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಇಲ್ಲಿ ಡಿಸ್ಪ್ಲೇ ಮಾಡಿದಾಗ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಸಂಪೂರ್ಣವಾಗಿ list of crop you can insure. ಈ ಲಿಸ್ಟ್ನಲ್ಲಿರುವಂಥ ಎಲ್ಲ ಬೆಳೆಗಳು ಕೂಡ ನೀವು ಇನ್ಶೂರೆನ್ಸ್ನ ಕಟ್ಟಬಹುದು ಅಂತ.
ರೈತ ಬಾಂಧವರೇ, ಜಿಲ್ಲಾವಾರು ಬೆಳೆ ವಿಮೆ ತುಂಬಲು ಕೊನೆಯ ದಿನಾಂಕಗಳನ್ನು ತಿಳಿದುಕೊಳ್ಳುವುದು ಹೇಗೆ ಎಂಬುದರ ಬಗ್ಗೆ ಇವಾಗ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ನೋಡ್ರಿ, ನೋಡ್ಕೊಳ್ಳಿ.
ಸಂರಕ್ಷಣೆ ಆ್ಯಪ್ನಲ್ಲಿ ಫಾರ್ಮರ್ಸ್ ಕಾರ್ನರಲ್ಲಿ ವ್ಯೂ ಕಟ್ ಆಫ್ ಡೇಟ್ಸ್ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಡಿಸ್ಟಿಕ್ ಅಷ್ಟೇ ಹಾಕ್ಕೋಬೇಕು. ಸಪೋಸ್ ಇಲ್ಲಿ ನಾನು ಇವಾಗ ಬೆಳಗಾವಿ ಡಿಸ್ಟಿಕ್ನ ಹಾಕ್ತಾ ಇದ್ದೀನಿ. ಬೆಳಗಾವಿ ಡಿಸ್ಟಿಕ್ ಹಾಕಿದಾಗ ಇಲ್ಲಿ ನೋಡಿ, ಬೆಳಗಾವಿ ಡಿಸ್ಟಿಕ್ನ ಎಲ್ಲ ಯಾವೆಲ್ಲ ಬೆಳೆಗೆ ಕೊನೆಯ ದಿನಾಂಕಗಳು ಯಾವ ರೀತಿ ಇದೆ ಇಲ್ಲಿ ನೋಡಿ. ಡಿಸ್ಟಿಕ್ ಅಂತಿದೆ, ಆಮೇಲೆ ಕ್ರಾಪ್ ಕ್ರಾಪ್ ಅಂತಿದೆ, ಆಮೇಲೆ enrolment start date, enrolment close date, days left for enrolment ಅಂತಿದೆ. ಇದು ನೋಡಿ, ಹತ್ತಿಗೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಶುರುವಾಗಿದೆ, ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೊನೆಯ ದಿನಾಂಕವಾಗಿರುತ್ತದೆ. ಮತ್ತು ಇವಾಗ ಇನ್ನು ಇಪ್ಪತ್ತ್ಮೂರು ದಿನಗಳು ಬಾಕಿ ಇದೆ ನಾನು ಇವತ್ತು ವಿಡಿಯೋ ಮಾಡ್ತಿರುವಂಥ ದಿನದಿಂದ. ಇಲ್ಲಿ ನೋಡ್ಬೋದು, ಈ ರೀತಿ ನಮಗೆ ಯಾವ ಬೆಳೆಗೆ ಯಾವ ರೀತಿ ಕೊನೆಯ ದಿನಾಂಕಗಳು ಇರುತ್ತವೆ ಎಂಬುದನ್ನು ತಿಳಿದುಕೊಳ್ಳೋದು ಈ ರೀತಿ ಇರುತ್ತೆ.
ಇದಿಷ್ಟು ನನಗೆ ತಿಳಿದಿರುವಂತಹ ಮಾಹಿತಿ ರೈತ ಬಾಂಧವರೇ. ನೋಡಿ, ಈ ರೀತಿ ನೀವು ಬೆಳೆ ವಿಮೆಯಲ್ಲಿ ಲಾಭ ಕೂಡ ಪಡ್ಕೋಬಹುದು. ಬೆಳೆ ವಿಮೆನ ಮಾಡ್ರಿ ಮತ್ತು ಇದರಲ್ಲಿ ಲಾಭ ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ ರೀ. ಮತ್ತೆ ಸಿಗೋಣ ಮತ್ತೆ ಹೊಸ ವಿಡಿಯೋದೊಂದಿಗೆ. ಇಂತಿ ನಿಮ್ಮ ಸ್ವಾವಲಂಬಿ ರೈತ Vilunayak.